ಕಾಶಿ ಜ್ಯೋತಿರ್ಲಿಂಗ ದರ್ಶನ ಪಡೆಯಬೇಕೆಂಬುವವರಿಗೆ ಇಲ್ಲಿದೆ ಸಂತಸದ ಸುದ್ದಿ. ಶಿವಮೊಗ್ಗದಿಂದ ಹೊರಡಲಿರುವ ಕಾಶಿ ಅಯೋಧ್ಯ ಯಾತ್ರೆಯಲ್ಲಿ ಹಿಂದೂ ಸಂಪ್ರದಾಯದ ಪ್ರಮುಖ ಯಾತ್ರಾ ಕೇಂದ್ರವೆಂದು ನಂಬಲಾದ ಕಾಶಿಯ ಜ್ಯೋತಿರ್ಲಿಂಗ ದರ್ಶನ, ಅಯೋಧ್ಯ, ಸೀತಾಮಡಿ, ಗಯಾ ಮತ್ತು ಬುದ್ಧಗಯಾ ಕ್ಷೇತ್ರಗಳಿಗೆ ಭೇಟಿ ನೀಡಲಿದ್ದೇವೆ. ತಿಂಡಿ ಊಟದ ವ್ಯವಸ್ಥೆ ಜೊತೆಗೆ ವಿಶ್ರಾಂತಿ ಪಡೆಯಲು ರೂಮ್ ವ್ಯವಸ್ಥೆ ಕೂಡ ಇರುತ್ತದೆ. ಜೊತೆಗೆ ಈ ಯಾತ್ರೆಯಲ್ಲಿ ಅನುಭವವುಳ್ಳ ಗೈಡ್ಗಳು ಕೂಡ ನಮ್ಮ ಜೊತೆ ಪ್ರಯಾಣಿಸಲಿದ್ದಾರೆ. ನೀವು ಕೂಡ ಈ ತೀರ್ಥಕ್ಷೇತ್ರಗಳ ದರ್ಶನ ಪಡೆಯಬೇಕೆಂದರೆ ಇಂದೇ ಕರೆ ಮಾಡಿ ಒಂಬತ್ತು ನಾಲ್ಕು.
Rotary Club Midtown ಈ ವರ್ಷ ಒಂದು ವಿನೂತನ ಕಾರ್ಯಕ್ರಮಕ್ಕೆ ಒಂದು ನಾಂದಿ ಹಾಡ್ತಾ ಇದೆ. ಎಲ್ಲ ಕಾಯಕಗಳಲ್ಲಿ ಶ್ರೇಷ್ಠ ಕಾಯಕ, ಎಲ್ಲವೂ ಶ್ರೇಷ್ಠ ಕಾಯಕ, ಕಾಯಕವೇ ಕೈಲಾಸ. ಅದರಲ್ಲೂ ವಿಶೇಷವಾಗಿ ನಮ್ಮ ಭಾರತದ ಪರಂಪರೆ ವೈದ್ಯರಿಗೆ ಮಾತ್ರ ನಾರಾಯಣನ ಸ್ನಾನವನ್ನು ಕೊಟ್ಟಿದೆ. ಅದಕ್ಕೆ ವೈದ್ಯ ನಾರಾಯಣ ಹರಿ ಅಂತ ಕರಿತೀವಿ. ಹಾಗಾದರೆ ಇಂತಹ ಪ್ರಸಿದ್ಧವಾದಂಥ ವೈದ್ಯ ಅವರೊಬ್ಬರಿಂದನೇ ಆ ಒಂದು ಪ್ರಸಿದ್ಧಿ ಪಡೆಯುತ್ತಾ ಅಥವಾ ಅವರ ವಿದ್ಯೆ ಬುದ್ಧಿಯಿಂದ ಮಾತ್ರ ಪಡೆಯುತ್ತಾ? ಖಂಡಿತ ಹೌದು, ಆದರೆ ಅಷ್ಟೇ ಸಾಕಾಗಲ್ಲ. ಅದಕ್ಕೆ ತ್ಯಾಗವನ್ನು ನೀಡಿದವರು ಅವರ ಕುಟುಂಬ. ಭಾರತದ ಒಂದು ಸನಾತನ ಧರ್ಮವನ್ನು ನೋಡಿದಾಗ ಎಷ್ಟೇ ಪ್ರಪಂಚದ ಯಾವ ದೇಶಕ್ಕಾಗದಿರುವಂಥ ಎಲ್ಲ ಪ್ರಪಂಚದ ವಿದೇಶಿಗಳ ಆಕ್ರಮಣ ಆದರೂ ಕೂಡ ಭಾರತ ತನ್ನ ಗಟ್ಟಿತನವನ್ನು ಕಾಪಾಡಿದ್ದು ತನ್ನ ಕುಟುಂಬದ ವ್ಯವಸ್ಥೆಯಿಂದ. ಸ್ನೇಹಿತರೆ, ಇವತ್ತು ವೈದ್ಯರ ದಿನಾಚರಣೆ ದಿನ ಇಂತಹ ಶಿವಮೊಗ್ಗದ ನಮ್ಮ ಕ್ಲಬ್ಬಿನ ಸದಸ್ಯರಾಗಿರುವಂತಹ ಮತ್ತು ವಿಧಾನ ಪರಿಷತ್ತಿನ ಸದಸ್ಯರು ಆಗಿರುವಂತಹ ಜನಪ್ರಿಯ ಡಾಕ್ಟರ್ ಡಾಕ್ಟರ್ ಧನಂಜಯ್ ಸರ್ಜಿ ಅವರ ಇವತ್ತಿನ ಡಾಕ್ಟರ್ಸ್ ಡೇಗೆ ವಿಶೇಷವಾಗಿ ಅವರಿಗಲ್ಲ, ಅವರ ಕುಟುಂಬಕ್ಕೆ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಹೌದು, ಅವರ ಕುಟುಂಬ ಅವರ ಜೊತೆಗೆ ಬೆಂಗಾ ಬೆಂಗಾಲವಾಗಿ ನಿಂತು ಅವರ ಎಂಟೈರ್ ಅವರ ಯಶೋಗಾಥೆಗೆ ಕಾರಣರಾಗಿರ್ತಾರೆ. ಹಾಗಾಗಿ ಇವತ್ತು ಡಾಕ್ಟರ್ ತಂದೆ ತಾಯಿ ನಮ್ಮ ಜೊತೆಗಿದ್ದಾರೆ. ಅವರಿಗೆ ವೈದ್ಯ ದಿನಾಚರಣೆ ಪ್ರಯುಕ್ತ ರೋಟರಿ ಕ್ಲಬ್ ಮಿಡ್ ಟೌನಿನ ಒಂದು ಸನ್ಮಾನವನ್ನ ನಾವು ಮಾಡ್ತಾ ಇದ್ದೇವೆ. Rotary Club Shivamogga Mid Town Rotarian major donor doctor Dhananjay Sarji ಇವರಿಗೆ ನೀಡಲಿರುವ ಪ್ರಶಂಸನಾ ಪತ್ರ ಅವರ ಕುಟುಂಬಕ್ಕೆ. ಸನ್ಮಾನ್ಯರೇ, ಭಾರತೀಯರು ವೈದ್ಯರನ್ನು ದೇವರ ಸಮಾನರೆಂದು ಪರಿಗಣಿಸುವ ವಾಡಿಕೆ ಇದೆ. ಆತಂಕದಿಂದ, ಅನಿಶ್ಚಿತೆಯಿಂದ ತಮ್ಮಲ್ಲಿ ಬರುವ ರೋಗಿಗಳಿಗೆ ಧೈರ್ಯ ಸ್ಥೈರ್ಯ ತುಂಬಿ ನಿಮ್ಮ ಪಾಲಿಕೆಯ ರಕ್ಷಕನಾಗಿ ನಾನಿದ್ದೇನೆ ಎಂಬ ಭರವಸೆಯ ನುಡಿಗಳನ್ನಾಡಿ ತನ್ನ ವಿದ್ಯೆ ಬುದ್ಧಿ ಅನುಭವಗಳನ್ನು ಧಾರೆ ಎರೆದು ತನಗಷ್ಟೇ ಆಯಾಸವಾಗಿದ್ದರೂ ಕೂಡ ದಣಿವರಿಯದೆ ಊಟ ನಿದ್ದೆಗಳ ಪರಿಯಿಲ್ಲದೆ ರೋಗಿಗಳ ಪಾಲಿಗೆ ಶ್ರೀಮನ್ನಾರಾಯಣನಂತೆ ಪ್ರತ್ಯಕ್ಷವಾಗಿ ನಿಂತು ಕಾಪಾಡುವ ವೈದ್ಯ ವೃತ್ತಿಯರಾದ ನೀವು ನಮ್ಮೆಲ್ಲರ ಪ್ರಶಂಸನೆಗೆ ಪಾತ್ರರಾಗಿದ್ದೀರಿ. ಇದಕ್ಕೆಲ್ಲ ಕಾರಣ ಶ್ರೀಮತಿ ರೇಣುಕಾ ಎಚ್ ಎಸ್ ಮತ್ತು ಶ್ರೀ ಸರ್ಜಿ ರುದ್ರಪ್ಪನವರು, ನಿಮ್ಮ ತ್ಯಾಗದ ಫಲ, ನಿಮ್ಮ ಬದ್ಧತೆಯಿಂದ ಇವರ ಸುಪುತ್ರನಾದ ಹಾಗೂ ವಿಶೇಷವಾಗಿ ಶ್ರೀಮತಿ ನಮಿತಾ ವಿ ಇವರ ಧರ್ಮಪತ್ನಿ, ಇವರೆಲ್ಲರ ಪ್ರೀತಿ ಪಾತ್ರರಾಗಿ ಇವತ್ತು ಡಾಕ್ಟರ್ ಧನಂಜಯ ಸರ್ಜಿಯವರು ಸೇವಾ ಪರಮೋಧರ್ಮ ಎಂಬ ಕಾಯಕಕ್ಕೆ ಬೆನ್ನೆಲುಬಾಗಿ ಸಹಕಾರ ನೀಡುತ್ತಿರುವ ಈ ಸಂದರ್ಭದಲ್ಲಿ ವೈದ್ಯ ದಿನಾಚರಣೆಯ ಈ ಪ್ರಯುಕ್ತ ನಾವು ರೋಟರಿ ಕ್ಲಬ್ ಮಿಡ್ಟೌನ್ ವತಿಯಿಂದ ವೈದ್ಯರ ಕುಟುಂಬಕ್ಕೆ, ಅಂದರೆ ತಂದೆ ತಾಯಿಯಾಗಿರುವಂತಹ ಶ್ರೀಮತಿ ರೇಣುಕಾ ಎಚ್ ಎಸ್ ಮತ್ತು ಶ್ರೀ ಸರ್ಜಿ ರುದ್ರಪ್ಪನವರಿಗೆ ಪ್ರಶಂಸನಾ ಪತ್ರವನ್ನು ನೀಡಿ ಸನ್ಮಾನವನ್ನು ಮಾಡ್ತಾ ಇದ್ದೀವಿ. ಪ್ರಸ್ತುತ ಸಾಲಿನ ವೈದ್ಯ ದಿನಾಚರಣೆ ಪ್ರಯುಕ್ತ ಗುರುತಿಸುವಂತಹ ಡಾಕ್ಟರ್ ಸರ್ಜಿ ಕುಟುಂಬದ ಸರ್ಜಿ ರುದ್ರಪ್ಪ ಮತ್ತು ರೇಣುಕರವರಿಗೆ ಈ ವರ್ಷದ ಪ್ರಶಂಸನಾ ಪತ್ರ ಸ್ವೀಕರಿಸಬೇಕಾಗಿ ಕೇಳ್ಕೊಳ್ತೇನೆ.